ನಾವು ನೀವು ಎಲ್ಲ ಒಂದು ಕಮಿಟಿ ಫಾರ್ಮ್ ಮಾಡಿದ್ರೆ ಅದು CSR ಬಗ್ಗೆ ಪ್ರಸ್ತಾವನೆ ಮಾಡಿದೆ ಬಜೆಟ್ ಅಲ್ಲಿ.
Education policy.
ನಾವೇನಾದ್ರು ಮಾಡಿ CSR ಹಣ ತಂದು ಸ್ಕೂಲ್ ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ನಾವು ನೀವು ಪ್ರಿಯಾಂಕಾ be active on that. Minimum ಹಳ್ಳಿ ಪಂಚಾಯತಿ ಮಟ್ಟದಲ್ಲಿ ಒಂದು 2000 ಸ್ಕೂಲ್ ಅವರು next 3-4 years we have to target ಅನ್ನೋದಕ್ಕೆ. ನೀವು ಎಜುಕೇಶನ್ ಮಿನಿಸ್ಟರ್ ಆಗಿದ್ದೀರಿ. ಇನ್ನೇನ್ ಎಜುಕೇಶನ್ ಅಲ್ಲಿ ಈ ಒಂದು ಬಜೆಟ್ಗೆ ಹೊಸ ಕ್ರಾಂತಿ, ಯಾಕೆಂದ್ರೆ ನಮ್ಮ state is very progressive on education compare to other part of the country. ಎಲ್ಲ ನಾರ್ತ್ ಈಸ್ಟ್ ಇಂದ, ಉತ್ತರ ಭಾರತದಿಂದ ಮೊದಲಿಂದ ಎಲ್ಲ ನಮ್ಮ ಕರ್ನಾಟಕ ಬರ್ತಾ ಇದೆ. ನೀವು higher education minister, how you can coincide that, what we can do, ಏನಾದ್ರು
Sir, ಈಗ ನಾನು ಮೊದಲಿಗೆ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. UVC ಸಂಸ್ಥೆ ತಮ್ಗೆಲ್ರಿಗೂ ಗೊತ್ತಿರುವಂಥದ್ದು, 1913ನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರುವಂಥದ್ದು, ವಿಶ್ವೇಶ್ವರಯ್ಯನವರ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹಿಂದಿನ ಸರ್ಕಾರ ಅದನ್ನ ವಿಶ್ವವಿದ್ಯಾಲಯ ಅಂತ ಮಾಡಿ IIT ಮಾದರಿ ಅಂತ ಹೇಳಿದ್ರು. ಆದ್ರೆ ಹಣಕಾಸಿನ ಇದನ್ನ ಕೊಟ್ಟಿರ್ಲಿಲ್ಲ, ಅದಕ್ಕೆ ಶಕ್ತಿ ಕೊಟ್ಟಿಲ್ಲ.
ಬಿಡಿ, ಅದು ಬೋಗಸ್ ಅವರು.
ಸೊ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿಸ್ಕೊಂಡು ಈ ರೀತಿ ವಿಶ್ವೇಶ್ವರಯ್ಯನವರ ಹೆಸರು ಉಳಿಬೇಕು ಅಂತ ಹೇಳಿ ವಿನಂತಿಸ್ಕೊಂಡಿದ್ರು. ಸದಗೋಪನ್ ಅವರ ಸಮಿತಿಯವರು 500 ಕೋಟಿ ರೂಪಾಯಿ ಬೇಕು ಅಂತ ಹೇಳಿ ಕೇಳಿದಕ್ಕೆ ಮುಖ್ಯಮಂತ್ರಿಗಳು ಅದನ್ನ ಇವತ್ತು ಉಲ್ಲೇಖ ಮಾಡಿ 100 ಕೋಟಿ ರೂಪಾಯಿ ಈ ವರ್ಷ ಕೊಡ್ತೀವಿ, ಅದನ್ನ CSR fund ಇರ್ಬೋದು ಮತ್ತು ಅಲುಮ್ನೈ ಮುಖಾಂತರ ಅದನ್ನ ಪಡಿತಕ್ಕಂತ ಒಂದು ಅಂತಾರಾಷ್ಟ್ರೀಯ ಒಂದು ಮಟ್ಟಕ್ಕೆ ಅದನ್ನ ಸ್ಥಾಪನೆ ಮಾಡಬೇಕು ಅಂತದಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಅದಕ್ಕೆ ಮನಸ್ಫೂರ್ತಿಯಾಗಿ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ತಾವು ಹೇಳಿದಂತ ವಿಚಾರದಲ್ಲಿ ಈಗ ಕಾನ್ಸೆಪ್ಟ್ ಏನಿದೆ, ಒಂದು ಹೊಸ ಒಂದು ಆಯೋಗ ತರಬೇಕು, ಒಂದು ಗ್ರಾಮೀಣ ಏನೋ ಪ್ರಾಥಮಿಕ ಶಿಕ್ಷಣದಲ್ಲಿ ಅಂತಕ್ಕಂಥದ್ದು CSR funds ತಗೊಂಡು ಇವತ್ತು KPS ಮಾದರಿ ಒಂದು ಪ್ರೀಸೆಟ್ ಮಾಡೆಲ್ ನ ಕ್ರಿಯೇಟ್ ಮಾಡಿ ಇವತ್ತು ಇಂಗ್ಲಿಷ್ ಮಾಧ್ಯಮ ಡ್ಯುಯಲ್ ಎಜುಕೇಶನ್, ಇವತ್ತು ಏನೋ ಡ್ಯುಯಲ್ ಎಜುಕೇಶನ್ ತಂದು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳಿಕ್ಕೆ ನಾವು ಒಂದು ಮಾದರಿ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ಮುಖ್ಯಮಂತ್ರಿಗಳು ನನಗಾಗ್ಬೋದು, ಮಧುಗಾಗ್ಬೋದು, ಬಹಳಷ್ಟು ನಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಇವತ್ತು ಸ್ಟೇಟ್ ಎಜುಕೇಶನ್ ಪಾಲಿಸಿ ರೂಪಿಸುವಂತದ್ದಕ್ಕೂ ಇರ್ಬೋದು, ತಾವು ಮುಖ್ಯಮಂತ್ರಿಗಳಿಬ್ರು ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಸುಖದೇವ್ ಥೋರಟ್ ಅವರ ಅಧ್ಯಕ್ಷತೆಯಲ್ಲಿ ಒಳ್ಳೆ ಒಂದು ಚರ್ಚೆಗಳಾಗ್ತಾ ಇದೆ. ಸಮಾಜದಲ್ಲಿ ಎಲ್ಲಾ ವರ್ಗದವರನ್ನ ಯಾರ್ಯಾರು ಇದಕ್ಕೆ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಎಲ್ಲರನ್ನೂ ವಿಶ್ವಾಸ ತಗೊಂಡು ಇವತ್ತು ಭವಿಷ್ಯ ನನಗೆ ನಂಬಿಕೆ ಇದೆ, ನಮ್ಮ ರಾಜ್ಯಕ್ಕೆ ಹೊಸ ಒಂದು ಒಳ್ಳೆ ರಾಜ್ಯ ಶಿಕ್ಷಣ ನೀತಿಯನ್ನ ಕೊಡ್ತಾರೆ. ಅದು ಪ್ರಾಥಮಿಕ ಇರ್ಬೋದು, ಉನ್ನತ ಶಿಕ್ಷಣಕ್ಕಿರ್ಬೋದು, ಕೊಡ್ತಕ್ಕಂಥ ನಂಬಿಕೆ ಇದೆ. ಇದಕ್ಕೆ ಎಲ್ಲಾ ರೀತಿಯಲ್ಲಿ ಮುಖ್ಯಮಂತ್ರಿಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಉನ್ನತ ಶಿಕ್ಷಣಕ್ಕೂ ಅಷ್ಟೇ, ಇವತ್ತು ಮಹಿಳಾ ಏನೋ ಇವತ್ತು ಕಾಲೇಜುಗಳಿಗೆ ವಿಶೇಷವಾದಂತ ಇವತ್ತು 30 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಮಗೆ ಮುಂದಿನ ದಿನಗಳಲ್ಲಿ ವರ್ಲ್ಡ್ ಬ್ಯಾಂಕ್ ಇಂದ ನಮಗೆ ಇಲಾಖೆಯಲ್ಲಿ ಲೋನ್ ಪಡೀತಕ್ಕಂಥದ್ದು ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ನಾವು ಇವತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆಯವರು ನಾವು ಇವತ್ತು ಜಂಟಿಯಾಗಿ ಈಗಾಗಲೇ ಮಾತುಕತೆಗಳನ್ನು ಮಾಡಿದ್ವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಈಗ ನಾವು ನಮ್ಮ ಪಾಲಿಟೆಕ್ನಿಕ್ ಇರ್ಬೋದು, ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ ಮತ್ತು ಇಂಜಿನಿಯರಿಂಗ್ ಕಾಲೇಜನ್ನ ಇವತ್ತು ಲ್ಯಾಬ್ಸ್ ಇರ್ಬೋದು, ಬೇರೆ ಬೇರೆ ಇವತ್ತೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ನಮ್ಮಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳ ಒಂದು ಗುಣಮಟ್ಟಕ್ಕಿಂತ ಮೀರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೊಂದು ಜಂಟಿಯಾಗಿ ನಾವು ಎರಡು ಇಲಾಖೆಯವರು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಅದರಿಂದ ನಾನು ಮುಖ್ಯಮಂತ್ರಿಗಳಿಗೆ ಅದು ಒಂದು ವಿಶೇಷ ನನಗೆ ಅರ್ಥ ಆಗಿಲ್ಲ. ಬೆಳಗಿಂದ ಅವರು ಬಜೆಟ್ 10:15ಗೆ ಓದಕ್ಕೆ ಸ್ಟಾರ್ಟ್ ಮಾಡಿದ್ರು, ನಾವೆಲ್ಲ ಬರಕ್ ಆಗ್ಲಿಲ್ಲ.